ಗ್ರಾಮಕ್ಕೆ ಕಾರ್ಯಕ್ರಮ ಬರೋದು ದೊಡ್ಡ ಖುಷಿ ರೀ ನಂಗೆ. ಯಾಕಂತ ಕೇಳ್ರಿ, ಮೈಕ್ ಕೊಡ್ರಿ. ಏಯ್ ಮೈಕ್ ಕೊಡಾನೇನ್ ನಾವು
ಹಾ, ನಮ್ಮ ಮಂದಿನೂ ಐತಿ, ನಾ ಬಾಯ್ ಮಾಡ್ಬೇಡ ನಾನು.
ಅಲ್ಲಿ ಕೊಡು. ನಮ್ಮ ಮಂದಿ ಕೈಯ ಸಿಕ್ಕರು ಹಾದಿ ಮನೆಗೆ.
ನಾ ಆಗಿಲ್ಲ ಹೇಳೇನಿ.
ಆ್ಯಕ್ಚುಲಿ ಇವತ್ತು ಕಾರ್ಯಕ್ರಮ ಬೇರೆ ಕಡೆ ಇತ್ತು. ನಮ್ಮ ಅಣ್ಣ ಫೋನ್ ಮಾಡಿದಾಗ ಹೆಬ್ಬಳ್ಳಿ ಅನ್ನೋದ್ಲೆ ಮೊದಲು ಬರ್ತೀನಿ ಅಂದೆ ನಾ. ಯಾಕಂತ ಗೊತ್ತು ನಿಮಗೆ ಅಣ್ಣ? ನಿಮಗೆ ಗೊತ್ತ್ರಿ? ಹೆಬ್ಬಳ್ಳಿ ಗ್ರಾಮಕ್ಕೆ ಹ್ಞೂ ಅನ್ನೋದ್ಲೆ ಬಂದಿನ. ಯಾಕಂತ ಗೊತ್ತ್ರಿ? ಈ ಜಾನಪದ ಲೋಕಕ್ಕೆ ಬರೋಕಿನ್ನ ಮೊದಲು ಸರ್ ನಾ ಇದವ್ರಾಗ ಮೂರ್ನಾಲ್ಕು ಮನಿ ಬಿಲ್ಡಿಂಗ್ ಪೇಂಟಿಂಗ್ ಕೆಲಸ ಮಾಡೀನಿ ರೀ.
ಹಾ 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 ಹಾ.
ಆ ನಿಜವಾಗಿ ರೀ ಆ ಟೈಮ್ನಾಗ ಈ ಹೆಬ್ಬಳ್ಳಿ ಒಳಗೂ ಎರಡು ಮೂರು ಮನಿ ಕೆಲಸ ಮಾಡಿ ಆ ಟೈಮ್ನಾಗ ನಮ್ಮ ಕಾಕರ ಇಲ್ಲೇ ಅದಾರ. ನಮ್ಮ ಎಲ್ಲೋದ್ರ ನಮ್ಮ ಶೆಟ್ರ ಕಾಕರ ಅವರು ನಾವು ಕೂಡ ಕೆಲಸ ಮಾಡಿ ಪೇಂಟಿಂಗ್ ಕೆಲಸ ಬೆಂಗಳೂರಾಗ ಇಲ್ಲಿ ಹೆಬ್ಬಳ್ಳಿಯಾಗ. ಆ ಮೈಲಾರಿನೂ ನೋಡ್ಯಾರ, ಇವತ್ತು ಈ ಮೈಲಾರಿನೂ ನೋಡಕತ್ತಾರ. ಅದಕ್ಕೆ ನಾ ಒಂದ ಮಾತು ಹೇಳ್ತೀನಿ ನಮ್ಮ ಹುಡುಗರಿಗೆ, ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ.
ಹಾ ಹಾ
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತು ದೋಸ್ತ.
ಹಾ,
ಒಂದು ವರ್ಷದೊಳಗ ಹತ್ತು ಹುಡುಗಿಯರು ಹೊಳ್ಳಿ ನಿನ್ನ ಹಿಂದೆ ಬೆನ್ನ ಹತ್ತಾರ. ಮತ್ತ
ತಡಿ ತಡಿ ತಡಿ. ಹೊಲ ಹುಡುಗಿಯಿಂದ ಬೆನ್ನ ಹತ್ತಿ ಎಷ್ಟು ಜನ ಚೇಂಜ್ ಆಗಿಲ್ಲ ಕೇಳಿ ಇವ್ರನ್ನ. ಕೇ ಓಯ್,
ಅಪ್ಪಿ ನಮ್ಮದು ವೋಟಿಂಗ್ ಭಾಳ ಐತಿ ಇವತ್ತು.
ನಮ್ಮ ಮಂದಿನೂ ಐತಿ ನೋಡಲಿ, ಇದೆಲ್ಲ ನಮ್ಮ ಮಂದಿ,
ಆ ತಡಿ ಚಪ್ಪಾಳೆ ಹೊಡ್ಸ್ ನಿಮ್ಮ
ಕಾಡ್ ಮಂದಿ. ಅಯ್ಯ, ನಾ ಹೇಳಿ ನೋಡು.
ತಡಿ, ಭಾಳ ಖುಷಿ ಆಗ್ಬೇಡ, ಮೊದಲ ಹೊಳಿಸಾಲ್ ಮಂದಿ.
ಓಯ್ ಓಯ್ ಓಯ್, ಯಾಕ ತಿಂಡಿ ನಿಮ್ದು?
ಅವಿ ಅವಿ ಏಯ್ ಗೊತ್ತೈತಿಲ್ಲ,
ನಾವು ಮಾಡಿದ ರೊಟ್ಟಿ ತಿಂದು ನಮಗ ಚೀರುದ? ಮಾತಾಡ್ರಿ, ನಿಮ್ಮ ಮಾತಾಡ್ರಿ. ಹೋಯ್ ಅನ್ರಿ ನೀವು.
ನಾವ್ ಮಾಡಿ ಹಾಕ್, ನಾವು ದುಡ್ಡು ತಂದು ಹಾಕ್ದಿಲ್ಲ, ಈಗ ಮಾಡಿ ಹಾಕಿರ್ತಾಳಲ್ಲ. ಓಕೆ, ಈಗ ನಮ್ಮ ಮಂದಿ ಚಪ್ಪಾಳೆ ಹೊಡಿತಾರ ನೋಡಿ ಈಗ.
ಆ
ಏ ಹುಲಿಗಳು,
ಎಷ್ಟು ಹುರ್ಪಿಗದವ ಇವು.
ಜೈ ಆರ್ ಸಿ ಬಿ.
ಅದು ಗೆದ್ದ ತಪ್ಪು ಮಾಡೈತ್ ನೋಡಿ ನೀವು. ಇಲ್ಲ ಅಂದ್ರ
ಅದು ಇತಿಹಾಸ ಸೃಷ್ಟಿ ಮಾಡೋದಂದ್ರ ಹಂಗ.
ಅಲ್ಲ, ಇನ್ನ
ನಮ್ಮ ವಿರಾಟ್ ಕೊಹ್ಲಿ ಬಾಸ್ ಒಂದು ಜೆರ್ಸಿ ನಂಬರ್ ಹದಿನೆಂಟು.
ಹದಿನೆಂಟು
ಇದು I P L ನಡೆದಿದ್ದ ಮ್ಯಾಚ್ ಸೀರೀಸ್ ಹದಿನೆಂಟು.
ಹದಿನೆಂಟು
ಆ ಡೇಟ್ ಕೂಡಿಸಿದ್ರು ಮೂರು ಕಡೆಯಿಂದ ಬಂದ್ರು ಹದಿನೆಂಟು. ಅದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ ಅಭಿ ಸಾವಿರ ಸರ ಗೆಲ್ಲೋದು ಮುಖ್ಯ ಅಲ್ಲ, ಸಾವಿರ ಸರ ಸೋತು ಒಂದು ಸರ ಗೆಲ್ತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಕತಿ.
ಹಾ, ಅದು ಗೆಲ್ಲಿ. ಹಾ ಹಾ, ಇನ್ನ ಗೆಲ್ಲಿಲ್ಲ ಅಂದ್ರೆ ಇನ್ನ ಕ್ರೇಜ್ ಇರ್ತಿತ್ತು ಮುಂದಿನ ಸಲ.
ಅದ ಗೆಲ್ಲ ಗೆದ್ದಿದ್ದ ಚಲೋ ಅನ್ಕೋನಿ, ಅದ ಗೆದ್ದಿದ್ದಿಲ್ಲ ಅಂದ್ರೆ ನಿಮ್ಮನ್ನು ಉರ್ಸಿ ಉರ್ಸಿ ಸಾಯ ಹೊಡಿತಿದ್ವಿ ನಾವು ಮತ್ತೆ.
ಯಾಕ
ಓಕೆ, thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಾವು ಏನ್ ತಿಂದಳು ಮರ ತುಂಬಿದ ಬ್ಯಾರಲ್ಲ ಹೇಳ
ನಮ್ಮ ಅಪ್ಪನ ಮನೆ ತಿಂದೀನಿ ಸೌಂಡ್
ನೋಡ, ಕೊನ್ನೂರ್ ಅಡ್ಡಾಡು ಟವರಸ್ ಲಾರಿ ಹೇಳ.
ನೋಡಲ್ಲಿ ಮಾಲ್ ಬಂದ್ರೆ.